ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಮತ್ತೊಬ್ಬ ಸ್ಟಾರ್ ಬೌಲರ್ ನಮ್ಮ RCBಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಯಾರು, ಹಾಗೆ ಎಷ್ಟು ಮೊತ್ತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದು ಜಕಾಬ್ ಡಫಿ ಅಂತ ಹೇಳಿ ಒಂದು ಬೆಂಕಿ ಬಾಲರ್ ಅಂತಲೇ ಹೇಳ್ಬೋದು. 2 ಕೋಟಿಗೆ ನಮ್ಮ RCBಗೆ ಬಂದಿದ್ದಾರೆ. ಹಾಗೆ ಇವರ ಎಕಾನಮಿ ಕೂಡ ಚೆನ್ನಾಗಿದೆ. ಹಾಗೆ ಇವರ ಬಾಲಿಂಗ್ ಯೂನಿಟ್ ನೋಡೋದಾದರೆ 55 ಮ್ಯಾಚಲ್ಲಿ, T20 ಕೆರಿಯರಲ್ಲಿ 55 ಮ್ಯಾಚಲ್ಲಿ 77 ವಿಕೆಟ್ ತೆಗೋದ್ರ ಮೂಲಕ ಒಂದು ಬೆಂಕಿ ಬಾಲಿಂಗಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಬಾಲಿಂಗ್ ಯೂನಿಟಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಿತ್ತು, ಬಟ್ ಇವಾಗ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಏನೇ ಅಂದರೂ ನಮ್ಮ RCB ಒಂದು ಬೆಂಕಿ ಚಾಯ್ಸ್ ಮಾಡಿದೆ ಅಂತಲೇ ಹೇಳ್ಬೋದು ಈ ಹರಾಜು ಪ್ರಕ್ರಿಯೆಯಲ್ಲಿ. ಯಾಕಂದರೆ ಎಲ್ಲ ವರ್ತ್ ಇರೋ ಪ್ಲೇಯರ್ಗಳನ್ನೇ ನಮ್ಮ RCB ತೆಗೆದುಕೊಂಡಿದೆ. ಹಾಗೆ ಈ ಎಲ್ಲ ಪ್ಲೇಯರ್ಗಳು ನಮ್ಮ RCB ಟೀಮಲ್ಲಿ ಇನ್ನು ಮುಂದೆ ಬರೋ IPLಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾಯ್ದು ನೋಡಬೇಕಿದೆ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.